ಇವತ್ತು DVಜಿಯವರ ಮೂರನೆಯ ಕಗ್ಗದ ವಿವರಣೆಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಕಗ್ಗಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನಾರು ಅದರಲ್ಲಿ ಬದಲಾಯಿಸ್ಕೊಳ್ಬೇಕು ಅನ್ನೋದಾಗಿದ್ರೆ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದ್ರೆ ಕಷ್ಟಪಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ. ಯಾಕಂದ್ರೆ ಹಾಕಿರೋ ಮೈಕು ನಂದಲ್ಲ, ಯಾಕಂದ್ರೆ ವಾಯ್ಸ್ ಕ್ಲಿಯಾರಿಟಿ ಬರಲಿ ಅಂತ ಯಾರಾದ್ರೂ ಇಸ್ಕೊಂಡು ಬಂದು ಅದನ್ನ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನಲ್ಲಿ ಏನು ತಪ್ಪಿದೆ ಅದನ್ನ ತಿಳಿಸ್ಕೊಡಿ, ಸಾಧ್ಯವಾದಷ್ಟು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಕಗ್ಗಕ್ಕೆ ಹೋಗೋಣ. ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ಜೀವ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದು ಅದು ಒಳಿತು ಎಂಬುದು ನಿಸದವಾದೊಡೆ ಆ ಗಹನ ಶಕ್ತಿಗೆ, ಆ ಗಹನ ತತ್ವಕ್ಕೆ ಶರಣಾಗೋ ಮಂಕುತಿಮ್ಮ. ಇದೆಯೋ ಇಲ್ಲವೋ ನಮಗೆ ತಿಳಿಯಗೊಡದ ಒಂದು ವಸ್ತು. ಅದು ದೇವರು ಇದನೋ ಇಲ್ವೋ ನಮಗೆ ಗೊತ್ತಿಲ್ಲ, ಆದರೆ ಅದನ್ನು ನಾವು ನಂಬ್ತೀವಿ ಅಲ್ವಾ? ಹಾಗೆ ತನ್ನ ಸ್ವಂತ ಮಹಿಮೆಯಿಂದ ಜಗತ್ತು ಎಂದಾಗಿ ಯಾರ ಬೆಂಬಲನೂ ಇಲ್ದಲೇ, ಯಾರ ಇದು ಇಲ್ದಲೆ ನಾವು ನಂಬ್ತೀವೋ ಬಿಡ್ತೀವೋ, ಆದರೆ ಅದು ಎಲ್ಲರಲ್ಲೂ ಆವರಿಸಿಕೊಂಡಿದೆ. ಅದು ತನ್ನ ಸ್ವಂತ ಶಕ್ತಿಯಿಂದ ಇಡೀ ಜಗತ್ತಿಗೆ ಅದು ಆವರಿಸಿಕೊಂಡಿದೆ. ಅದು ಒಳ್ಳೆಯದು ಅಲ್ವಾ? ಅದು ಒಳ್ಳೆಯದು ಎಂಬುದಾಗಿ ತಿಳ್ಕೊಂಡಿದ್ದೀವಿ. ಅದು ನಿಶ್ಚಯ, ಅಂದ್ರೆ ಅದು ಖಂಡಿತ, ಅದನ್ನ ನಾವು ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಅದು ಸತ್ಯ ಆದ್ರೆ, ಅದು ಒಳ್ಳೆಯದು ಮತ್ತೆ ಸತ್ಯ ಆದ್ರೆ ಅದಕ್ಕೆ ನಾವು ತಲೆಬಾಗ್ಬೇಕು ಅಂತ ಹೇಳಿ, ಯಾವುದು ಒಳ್ಳೇದಿರುತ್ತೋ ಯಾವುದು ಸತ್ಯವಾಗಿರುತ್ತೋ ಅದಕ್ಕೆ ನಾವು ತಲೆ ಬಾಗಬೇಕು ಅನ್ನೋದನ್ನ ಈ ಕಗ್ಗದಲ್ಲಿ ಹೇಳ್ಕೊಟ್ಟಿದ್ದಾರೆ. ಇದಿಷ್ಟು ಕಗ್ಗಗಳು ನಮ್ಮ ಸೃಷ್ಟಿಗೆ ಸಂಬಂಧಪಟ್ಟಿದ್ದು. ಮುಂದಿನ ನಾಲ್ಕನೇ ಕಗ್ಗ ಇರೋದು ಜೀವನದ ಅರ್ಥ. ಏನು ಜೀವನದ ಅರ್ಥ ಅಂತೇಳಿ ಎಲ್ಲಿವರೆಗೂ ಇದೆ ಅಂತ ಅಂದ್ರೆ ಎಂಟನೇ ಕಗ್ಗದವರೆಗೂ, ನಾಲ್ಕನೇ ಕಗ್ಗದಿಂದ ಎಂಟನೇ ಕಗ್ಗದವರೆಗೂ ಜೀವನದ ಅರ್ಥ ಏನು ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಭಾಗದಲ್ಲಿ ನಾನು ಆ ಜೀವನದ ಅರ್ಥದ ಬಗ್ಗೆ ಇರುವ ಕಗ್ಗಗಳನ್ನ ವಿವರಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು DVಜಿಯವರ ಎಂಟನೇ ಕಗ್ಗ. ಏನು ಜೀವನದ ಅರ್ಥ ಅನ್ನೋದ್ರಿಂದ ನಾಲ್ಕನೇ ಕಗ್ಗ ಶುರುವಾಗಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಎಂಟನೇ ಕಗ್ಗ ಇದೆ. ಆ ಎಂಟನೇ ಕಗ್ಗದಲ್ಲಿ ಈ ರೀತಿ ಹೇಳಿದ್ದಾರೆ ನೋಡಿ. ಕ್ರಮವೊಂದು ಲಕ್ಷ್ಯ ಒಂದುಂಟೇನು ಸೃಷ್ಟಿಯಲ್ಲಿ, ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು, ಮಮತೆ ಉಳ್ಳವನಾತ ದೊಡೀ ಜೀವಿಗಳು ಶ್ರಮ ಪಡುವುದೇಕಿಂತು ಮಂಕುತಿಮ್ಮ. ಇಲ್ಲಿ ನೋಡಿ, ಭಗವಂತನ ಸೃಷ್ಟಿಯಲ್ಲಿ ಒಂದು ಕ್ರಮ, ಒಂದು ಗುರಿ ಏನಾದರೂ ಇದೆಯಾ?
ಈ ಸೃಷ್ಟಿಕರ್ತನ ಮನಸ್ಸು ಆಗಾಗ ಬದಲಾಗ್ತಾ ಇರತ್ತಾ? ಯಾಕೆ ಹೀಗೆ ಹರಿದಾಡ್ತಿರತ್ತೆ ಆತನ ಮನಸ್ಸು? ತಾನು ಸೃಷ್ಟಿಸಿದ ಜೀವಿಗಳ ಮೇಲೆ ಅವನಿಗೆ ಪ್ರೀತಿ ವಾತ್ಸಲ್ಯ ಇದೆ ಅನ್ನೋದಾದ್ರೆ ಯಾಕೆ ಪ್ರತಿಯೊಬ್ಬ ಜೀವಿಯು ಕಷ್ಟವನ್ನು ಅನುಭವಿಸ್ತಾ ಇದ್ದಾನೆ ಅನ್ನೋದು DVG ಅವರ ಅನಿಸಿಕೆ. ಅಂದ್ರೆ ಈ ನಿಜವಾಗ್ಲೂ ಈ ಸೃಷ್ಟಿಕರ್ತನಿಗೆ ತಾನು ಸೃಷ್ಟಿಸಿದ ಜೀವಿಗಳ ಮೇಲೆ ಮಮತೆ, ವಾತ್ಸಲ್ಯ, ಪ್ರೀತಿ ಇದೆ ಅನ್ನೋದಾದ್ರೆ ಯಾಕೆ ಪ್ರತಿಯೊಬ್ಬ ಜೀವಿನೂ ಕಷ್ಟವನ್ನು ಅನುಭವಿಸ್ತಾ ಇದ್ದಾನೆ ಅನ್ನೋದು ಅವರ ಅನಿಸಿಕೆ. ಯಾಕೆ ಅವರ ಪ್ರಶ್ನೆ ಅದು. ಹಾಗಾದ್ರೆ ಈಗ ಪಡೋದಿಕ್ಕೆ, ಹೀಗೆ ಈ ರೀತಿ ಅನುಭವಿಸೋದಕ್ಕೆ ಆ ಸೃಷ್ಟಿಕರ್ತನ ಮನಸ್ಸು ಒಂದೇ ರೀತಿ ಇಲ್ವಾ? ಅವಾಗವಾಗ ಹರಿದಾಡ್ತಾ ಇರುತ್ತಾ ಅವನ ಮನಸ್ಸು ಅನ್ನೋ ಪ್ರಶ್ನೆಯನ್ನ ಇಲ್ಲಿ DVG.